ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ಪ್ರಾಕಾರವನ್ನು ದಾಟಿ ಲಂಕೆಯನ್ನು ಪ್ರವೇಶಿಸಿ ಅಲ್ಲಿ ರಾಕ್ಷಸರ ಹರ್ಮ್ಯಗಳನ್ನು ರಾವಣನ ಮೂಲಬಲವನ್ನು ನೋಡಿದುದು ಎಂಬ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಲಂಕಾಧಿದೇವತೆಯನ್ನು ಜಯಿಸುವ ಮೂಲಕ ಹನುಮಂತನಿಗೆ ಆ ಲಂಕೆಯಲ್ಲಿ ಪ್ರಥಮ ಜಯವು ದೊರಕಿತು. ಅದು ಆಂಜನೇಯನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಿರುವಂತೆಯೇ ಆ ಲಂಕಾಧಿದೇವತೆಯು ಕೂಡ ಈ ಲಂಕೆಯಲ್ಲಿ ಅಪಹರಿಸಲ್ಪಟ್ಟು ತಂದಿಟ್ಟಿರುವಂತಹ ಸೀತೆಯನ್ನು ನೋಡಿ ಬಾ ಎಂದು ಆಶೀರ್ವದಿಸಿದುದು ಒಂದು ಶುಭ ಸೂಚನೆಯಾಗಿ ಆಂಜನೇಯನು ಈಗ ಆ ಲಂಕಾ ನಗರಿಯನ್ನು ಪ್ರವೇಶಿಸಲು ಉದ್ಯುಕ್ತನಾಗಿರುವನು. ನೆನಪಿರಲಿ, ಶುಭ ಕಾರ್ಯಕ್ಕಾಗಿ ಯಾವುದೇ ಒಂದು ನಗರಕ್ಕಾಗಲಿ ಮನೆಗಾಗಲಿ ಹೋಗುವವರು ಆ ಮನೆಯ ಮುಂಬಾಗಿಲಿನಿಂದಲೇ ಪ್ರವೇಶಿಸುತ್ತಾರೆ. ಆದರೆ ಆಂಜನೇಯನು ಇಲ್ಲಿ ಬಂದಿರುವುದು ಆ ಲಂಕಾ ನಗರಿಗೆ ಅಶುಭವನ್ನು ಉಂಟು ಮಾಡುವುದಕ್ಕಾಗಿ. ಆ ಕಾರಣದಿಂದ ಅದರ ಪ್ರಾಕಾರವನ್ನೇರಿ ಗೋಡೆಯನ್ನು ಹಾರಿ ಪ್ರವೇಶಿಸುತ್ತಾನೆ. ಹೀಗೆ ಹನುಮಂತನು ಕಾಮರೂಪಿಣಿಯಾದ ಆ ಲಂಕೆಯನ್ನು ತನ್ನ ಪರಾಕ್ರಮದಿಂದ ಜಯಿಸಿದ ಮೇಲೆ ಆ ಲಂಕೆಯೊಳಗೆ ಪ್ರವೇಶಿಸುವುದಕ್ಕೆ ಸಿದ್ಧನಾದನು. ಇವನು ಬಹಳ ಶಕ್ತಿಯುಳ್ಳವನಾಗಿಯೂ ಮಹಾಬಾಹುವಾಗಿಯೂ ಇದ್ದುದರಿಂದ ಆ ಪ್ರಾಕಾರದ ಬಾಗಿಲಲ್ಲಿ ಪ್ರವೇಶಿಸದೆ ಅದರ ಗೋಡೆಯನ್ನು ಹಾರಿ ಒಳಕ್ಕಿಳಿದನು. ತನ್ನ ಪ್ರಭುವಾದ ಸುಗ್ರೀವನಿಗೆ ಶ್ರೇಯಸ್ಸನ್ನು, ರಾವಣನಿಗೆ ಕೇಡನ್ನು ಕೋರುವ ಆ ಹನುಮಂತನು ಶತ್ರುವಿನ ತಲೆಯನ್ನು ಮೆಟ್ಟುವ ರೀತಿಯಲ್ಲಿ ತನ್ನ ಎಡದ ಕಾಲನ್ನೇ ಮೊದಲು ಆ ಲಂಕೆಯ ನೆಲದ ಮೇಲೆ ಊರಿದನು. ಹೀಗೆ ಬಲಾಢ್ಯನಾದ ಮಾರುತಿಯು ಆ ರಾತ್ರಿಯಲ್ಲಿಯೇ ಲಂಕೆಯನ್ನು ಪ್ರವೇಶಿಸಿ ಮುತ್ತಿನ ಮಣಿಗಳಿಂದಲೂ ಬಿಡಿ ಹೂಗಳ ಸಮೂಹದಿಂದಲೂ ಶೋಭಿತವಾದ ಅಲ್ಲಿನ ರಾಜಮಾರ್ಗವನ್ನು ಹಿಡಿದು ಮುಂದೆ ಹೊರಟನು. ಆ ಪಟ್ಟಣದ ಬೀದಿಗಳಲ್ಲಿ ಎಲ್ಲಿ ನೋಡಿದರೂ ನೃತ್ಯ ಗೀತಾದಿ ವಾದ್ಯ ಧ್ವನಿಗಳು, ಅಟ್ಟಹಾಸದಿಂದ ನಗುವ ಶಬ್ದಗಳು ಕೇಳಿಸುತ್ತಿದ್ದವು. ಮತ್ತು ಆ ನಗರಿಯು ಮೇಘಗಳಿಂದ ತುಂಬಿದ ಆಕಾಶದಂತೆ ವಜ್ರಾಲಂಕೃತಳಾಗಿಯೂ ಐರಾವತದಂತೆ ಬಿಳುಪಾಗಿಯೂ ಇರುವ ಉತ್ತಮ ಗ್ರಹಗಳಿಂದ ಅತಿ ಮನೋಹರವಾಗಿದ್ದಿತು. ಮತ್ತು ಅಲ್ಲಿ ಮಂಗಳ ಅಲಂಕಾರಗಳುಳ್ಳ ಅನೇಕ ರಾಕ್ಷಸ ಗ್ರಹಗಳಿದ್ದವು. ಶರನ್ಮೇಘಗಳಂತೆ ಬಿಳುಪಾಗಿಯೂ ವಿಚಿತ್ರಗಳಾಗಿಯೂ ಪದ್ಮ ಸ್ವಸ್ತಿಕ ವರ್ಧಮಾನಗಳೆಂಬ ಬೇರೆ ಬೇರೆ ತರದ ಸನ್ನಿವೇಶಗಳುಳ್ಳವ ಸನ್ನಿವೇಶವುಳ್ಳವುಗಳಾಗಿಯೂ ಇರುವ ಅನೇಕ ರಾಜಗೃಹಗಳು ತುಂಬಿದ್ದುದರಿಂದ ಆ ಪಟ್ಟಣವು ತನ್ನ ದಿವ್ಯ ಕಾಂತಿಯಿಂದ ಜ್ವಲಿಸುತ್ತಿರುವುದು ಎಂಬಂತೆ ಕಾಣುತ್ತಿತ್ತು. ಸುಗ್ರೀವನಿಗೆ ಹಿತಕಾಂಕ್ಷಿಯಾದ ಹನುಮಂತನು ರಾಮಕಾರ್ಯಾರ್ಥವಾಗಿ ಅಲ್ಲಲ್ಲಿ ಸುತ್ತುತ್ತಾ ಪುಷ್ಪಾಭರಣಗಳಿಂದ ಅಲಂಕೃತವಾದ ಆ ಪಟ್ಟಣದ ಅಂದವೆಲ್ಲವನ್ನೂ ನೋಡಿದನು.
ಅಷ್ಟು ದುರ್ಗಮವಾದ ಲಂಕೆಗೆ ತಾನು ನಿರಾಯಾಸವಾಗಿ ಪ್ರವೇಶಿಸಿಬಿಟ್ಟುದೇ ರಾಮನ ಕಾರ್ಯಸಿದ್ಧಿಗೆ ಸೂಚಕವೆಂದು ಹಿಗ್ಗುತ್ತಿದ್ದನು. ಹಾಗೆಯೇ ಅವನು ಮನೆ ಮನೆಗೆ ನುಗ್ಗುತ್ತಾ ಅಲ್ಲಲ್ಲಿ ಬೇರೆ ಬೇರೆ ವಿಧವಾದ ಕಟ್ಟಡಗಳುಳ್ಳ ಮನೆಗಳ ಸನ್ನಿವೇಶವನ್ನು ನೋಡುತ್ತಾ ಬಂದನು. ಮತ್ತು ಅಲ್ಲಲ್ಲಿ ಯೌವನ ಮದದಿಂದ ಮದಿಸಿದ ಪುರಸ್ತ್ರೀಯರು ಎದೆ, ಕೊರಲು, ಶಿರಸ್ಸುಗಳೆಂಬ ಮೂರು ಸ್ಥಾನಗಳಿಂದ ಹುಟ್ಟಿಬರುವ ಮಂದ್ರ, ಮಧ್ಯಮ ತಾರಗಳೆಂಬ ಸ್ಥಾಯಿಗಳೊಡನೆ ಕೂಡಿ ದೇವಲೋಕದ ಅಪ್ಸರ ಸ್ತ್ರೀಯರಂತೆ ಕಿವಿಗಿಂಪಾಗಿ ಹಾಡುವ ಹಾಡುಗಳನ್ನು ಕೇಳಿದನು. ಮತ್ತು ಅಲ್ಲಲ್ಲಿ ಸಂಚರಿಸುವ ಸ್ತ್ರೀಯರ ಕಾಂಚಿ ಧ್ವನಿ, ಅಂದರೆ ಸೊಂಟದ ಡಾಬಿನ ಧ್ವನಿ, ಕಾಲಂದುಗೆಗಳ ಧ್ವನಿ, ಸ ಧನಿಕರ ಮನೆಗಳಿಂದ ಕೇಳಿಬರುವ ಸೋಪಾನ ಧ್ವನಿ, ಇವೆಲ್ಲವೂ ಇವನ ಕಿವಿಗೆ ಬೀಳುತ್ತಿದ್ದವು. ಅಲ್ಲಲ್ಲಿ ವೀರಭಟರು ಉತ್ಸಾಹದಿಂದ ತಮ್ಮ ತಮ್ಮ ಭುಜಗಳನ್ನು ತಟ್ಟಿ ಸಿಂಹನಾದ ಮಾಡುವ ಶಬ್ದಗಳನ್ನು, ಅಲ್ಲಲ್ಲಿ ರಾಕ್ಷಸರ ಮನೆಗಳಲ್ಲಿ ಜಪ ಮಾಡುವವರ ಮಂತ್ರ ಧ್ವನಿಗಳನ್ನು ಕೇಳಿದನು. ಮತ್ತು ಅಲ್ಲಲ್ಲಿ ವೇದಾಧ್ಯಯನ ಪರರಾದ ಬ್ರಹ್ಮರಾಕ್ಷಸರನ್ನು, ಅಲ್ಲಲ್ಲಿ ಉತ್ಸಾಹ ಗರ್ಜನೆಗಳೊಡನೆ ರಾವಣನನ್ನು ಸ್ತೋತ್ರ ಮಾಡುತ್ತಿರುವ ರಾಕ್ಷಸ ಭಟರನ್ನು ಕಂಡನು. ಅಲ್ಲಲ್ಲಿ ರಾಜಮಾರ್ಗಗಳನ್ನು ಆವರಿಸಿ ನಿಂತಿರುವ ರಾವಣನ ಮೂಲ ಬಲವನ್ನು, ಆ ಮೂಲ ಬಲದ ನಡು ನಡುವೆ ಕಾರ್ಯಾತುರದಿಂದ ಓಡಾಡುತ್ತಿದ್ದ ಅನೇಕ ದೂತರನ್ನು ನೋಡಿದನು. ಮತ್ತು ಆ ರಾಕ್ಷಸರಲ್ಲಿ ದೀಕ್ಷೆ ಬಿಟ್ಟವರು ಕೆಲವರು, ಗೋಚರ್ಮವನ್ನುಟ್ಟು ನಿಂತವರು ಕೆಲವರು, ದಿಗಂಬರರು ಕೆಲವರು, ಅನಿಷ್ಟ ಪರಿಹಾರಕ್ಕಾಗಿ ಆಯುಧಗಳಂತೆ ಕೈಯಲ್ಲಿ ದರ್ಬೆಯ ಮುಷ್ಟಿಗಳನ್ನು ಹಿಡಿದವರು ಕೆಲವರು, ಶತ್ರುಗಳನ್ನು ಶೂನ್ಯ ಮಾಡಿ ಕೊಲ್ಲಬೇಕೆಂದು ಅಗ್ನಿಕುಂಡವನ್ನು ಬೆಳೆಸಿಟ್ಟುಕೊಂಡಿರುವವರು ಕೆಲವರು, ಕೂಟ, ಮುದ್ಗರ, ದಂಡ ಮೊದಲಾದ ಆಯುಧಗಳನ್ನೆತ್ತಿ ಹಿಡಿದು ನಿಂತವರು ಕೆಲವರು, ಕೆಲವರಿಗೆ ಒಂದೇ ಕಣ್ಣು, ಕೆಲವರಿಗೆ ಒಂದೇ ಕಿವಿ, ಕೆಲವರಿಗೆ ಜೋಲುವ ಹೊಟ್ಟೆ, ಕೆಲವರಿಗೆ ಜೋಲುವ ಮೊಲೆಗಳು, ಅತಿ ಘೋರ ಸ್ವರೂಪವುಳ್ಳವರು ಕೆಲವರು, ವಕ್ರ ಮುಖವುಳ್ಳವರು ಕೆಲವರು, ವಕ್ರ ದೇಹವುಳ್ಳವರು ಕೆಲವರು, ಗಿಡ್ಡ ಮೈಯುಳ್ಳವರು ಕೆಲವರು, ಕೆಲವರ ಕೈಯಲ್ಲಿ ಬಿಲ್ಲು, ಕೆಲವರ ಕೈಯಲ್ಲಿ ಕತ್ತಿ, ಕೆಲವರ ಕೈಯಲ್ಲಿ ನೂರು ಮುಳ್ಳುಗಳುಳ್ಳ ಕಬ್ಬಿಣದ ಒನಕೆ, ಕೆಲವರ ಕೈಯಲ್ಲಿ ದೊಡ್ಡ ಲಾಳಮಿಂಡಿಗೆ, ಕೆಲವರ ಮೈಮೇಲೆ ಚಿತ್ರ ವಿಚಿತ್ರಗಳಾದ ಕವಚಗಳು. ಹೀಗೆ ಅನೇಕ ರಾಕ್ಷಸ ವೀರ ಭಟರನ್ನು ಕಂಡನು. ಮತ್ತು ಅಲ್ಲಿನ ರಾಕ್ಷಸರಲ್ಲಿ ಅತಿ ಸ್ಥೂಲವೂ ಅಲ್ಲದೆ, ಅತಿ ಕೃಶವೂ ಅಲ್ಲದೆ, ಬಹಳ ಉದ್ದವೂ ಅಲ್ಲದೆ, ಬಹಳ ಹ್ರಸ್ವವೂ ಅಲ್ಲದೆ, ಬಹಳ ಬಿಳಿದೂ ಅಲ್ಲದೆ, ಬಹಳ ಕರಿದೂ ಅಲ್ಲದೆ, ಬಹಳ ಗೂನೂ ಅಲ್ಲದೆ, ಬಹಳ ಗಿಡ್ಡವೂ ಅಲ್ಲದೆ.
ಸಹಜ ರೀತಿಯಿಂದಿರುವ ಮೈಯುಳ್ಳವರನ್ನು ಕಂಡನು. ಹೀಗೆ ವಿಕಾರ ರೂಪವುಳ್ಳವರು, ವಿಚಿತ್ರ ರೂಪವುಳ್ಳವರು, ಅಂದವಾದ ಸೌಂದರ್ಯವುಳ್ಳವರು, ಒಳ್ಳೆಯ ವರ್ಚಸ್ಸುಳ್ಳವರು ಅಲ್ಲಲ್ಲಿ ಗೋಚರಿಸುತ್ತಿದ್ದರು. ಮತ್ತು ಅಲ್ಲಲ್ಲಿ ಧ್ವಜದಂಡಗಳನ್ನು ಹೊತ್ತು ನಿಂತವರು ಕೆಲವರು, ಪತಾಕೆಗಳನ್ನು ಹಿಡಿದವರು ಕೆಲವರು, ಬಗೆ ಬಗೆಯ ಆಯುಧಗಳನ್ನು ಹಿಡಿದವರು ಕೆಲವರು, ಮತ್ತು ಶಕ್ತಿಯನ್ನು ಆಯುಧವಾಗಿ ಹಿಡಿದಿದ್ದವರು ಕೆಲವರು, ಮರಗಳನ್ನು ಆಯುಧವಾಗಿ ಹಿಡಿದವರು ಕೆಲವರು. ಹಾಗೆಯೇ ಪಟ್ಟಸ, ವಜ್ರ, ಬಲೆ, ಹಗ್ಗ ಮುಂತಾದ ಬೇರೆ ಬೇರೆ ಆಯುಧಗಳನ್ನು ಕೈಯಲ್ಲಿ ಹಿಡಿದವರು ಅಷ್ಟೋ ಮಂದಿಯಿದ್ದರು. ಮತ್ತು ಅಲ್ಲಿ ಗಂಧ ಪುಷ್ಪಾಲಂಕೃತರನ್ನು, ಸರ್ವಾಭರಣ ಭೂಷಿತರನ್ನು, ಇನ್ನೂ ಬೇರೆ ಬೇರೆ ಅಲಂಕಾರಗಳಿಂದ ಕೂಡಿ ಸ್ವೇಚ್ಛೆಯಿಂದ ವಿಹರಿಸುತ್ತಿದ್ದವರನ್ನು ಕಂಡನು. ಮತ್ತು ಅಲ್ಲಲ್ಲಿ ತೀಕ್ಷ್ಣ ಶೂಲಗಳನ್ನು, ವಜ್ರವನ್ನು ಆಯುಧವಾಗಿ ಹಿಡಿದ ಬಲಾಢ್ಯರು ಎಷ್ಟೋ ಮಂದಿಯಿದ್ದರು. ಹೀಗೆ ಆ ಪಟ್ಟಣದ ನಡುವೆ ರಾವಣನ ಆಜ್ಞೆಯಿಂದ ಎಚ್ಚರಿಕೆಯೊಡನೆ ಕಾವಲಿರುವ ಲಕ್ಷ ಸೈನಿಕರುಳ್ಳ ಮಧ್ಯಮ ಗುಲ್ಮವೆಂಬ ಮೂಲ ಬಲವನ್ನು ಕಂಡನು. ಆ ಪ್ರದೇಶವನ್ನು ನೋಡಿದ ಮೇಲೆ ಆಂಜನೇಯನು ಮುಂದೆ ಸುವರ್ಣಮಯವಾದ ದೊಡ್ಡ ಹೊರಬಾಗಿಲುಳ್ಳದ್ದಾಗಿಯೂ ಲೋಕವಿಖ್ಯಾತವಾಗಿಯೂ ಪರ್ವತಾಗ್ರದಲ್ಲಿ ಪ್ರತಿಷ್ಠಿತವಾಗಿಯೂ ಕಮಲಗಳೆಂಬ ಶಿರೋಭೂಷಣಗಳುಳ್ಳ ಅಗಳುಗಳಿಂದ ಅಲಂಕೃತವಾಗಿಯೂ ದೊಡ್ಡ ಪ್ರಾಕಾರದಿಂದ ಆವೃತವಾಗಿಯೂ ಇರುವ ಮತ್ತೊಂದು ಅರಮನೆಯನ್ನು ಕಂಡನು. ಇಂದ್ರ ಲೋಕಕ್ಕೆಣೆಯಾಗಿ ದಿವ್ಯ ಸೌಭಾಗ್ಯದಿಂದ ಕೂಡಿದುದಾಗಿ ದಿವ್ಯ ಧ್ವನಿಗಳಿಂದ ತುಂಬಿದುದಾಗಿದ್ದ ಆ ಅರಮನೆಯಲ್ಲಿ ಒಂದು ಕಡೆಯಿಂದ ಕುದುರೆಗಳ ಹೇಷ ಧ್ವನಿಗಳು, ಮತ್ತೊಂದು ಕಡೆಯಿಂದ ಸ್ತ್ರೀಯರ ಆಭರಣ ಧ್ವನಿಗಳು ಎಡಬಿಡದೆ ಕೇಳಿಸುತ್ತಿದ್ದವು. ಎಲ್ಲಿ ನೋಡಿದರೂ ರಥಗಳು, ವಾಹನಗಳು, ವಿಮಾನಗಳು, ಆನೆ ಕುದುರೆಗಳು ಕಿಕ್ಕಿರಿಸಿ ತುಂಬಿದ್ದವು. ಅಲ್ಲಲ್ಲಿ ಬಿಳಿ ಮೇಘಗಳ ಸಾಲಿನಂತಿರುವ ನಾಲ್ಕು ಕೊಂಬುಳ್ಳ ಐರಾವತ ಜಾತಿಯ ಆನೆಗಳು ತಿರುಗುತ್ತಿದ್ದವು. ಮತ್ತು ಸ್ವಭಾವದಿಂದಲೇ ಪ್ರತಿರಮ್ಯವಾದ ಅದರ ಬಾಗಿಲಲ್ಲಿ ಅಲಂಕಾರಾರ್ಥವಾಗಿ ಸಾಕಿಟ್ಟ ಮೃಗ ಪಕ್ಷಿಗಳು ಚೆನ್ನಾಗಿ ಕೊಬ್ಬಿ ಬೆಳೆದು ಆ ಪ್ರದೇಶಕ್ಕೆ ಮತ್ತಷ್ಟು ಅಂದವನ್ನು ಕೊಡುತ್ತಿದ್ದವು. ಮಹಾವೀರ್ಯವುಳ್ಳ ಸಾವಿರಾರು ಮಂದಿ ರಾಕ್ಷಸರು ದ್ವಾರಪಾಲಕರಾಗಿ ಎಚ್ಚರಿಕೆಯಿಂದ ಕಾದಿದ್ದರು. ಹೀಗಿರತಕ್ಕ ಆ ರಾಕ್ಷಸೇಂದ್ರನ ಅರಮನೆಯ ಸಮೀಪಕ್ಕೆ ಬಂದನು. ಹೀಗೆ ಹನುಮಂತನು ಬೇರೆ ಬೇರೆ ಜಾತಿಯ ಸುವರ್ಣಗಳಿಂದ ರಚಿತವಾದ ಪ್ರಾಕಾರವುಳ್ಳದ್ದಾಗಿಯೂ ಬೆಲೆಯುಳ್ಳ ಮುತ್ತಿನ ಮಣಿಗಳಿಂದ ಭೂಷಿತವಾದ ಹೊರಭಾಗವುಳ್ಳದ್ದಾಗಿಯೂ ಸರ್ವೋತ್ತಮವಾದ ಅಗರು ಚಂದನಾದಿಗಳಿಂದ ಲೇಪಿತವಾಗಿಯೂ ಇದ್ದ ಅಲ್ಲಿನ ಪ್ರಾಕಾರದೊಳಗೂ ಪ್ರವೇಶಿಸಿದನು. ಇಲ್ಲಿಗೆ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.